Karkala ಟೈಗರ್ಸ್ನ ಎಲ್ಲ ಕಾರ್ಯಕ್ರಮಕ್ಕೆ ಕೂಡ ಮುಂಚೂಣಿಯಲ್ಲಿ ಬರುವವರು ಯಾರು ಕೇಳಿದರೆ ಡಬಲ್ ಹರೀಶ್ರು. ಒಂದು ಹರೀಶ್ ಮಧುರಾ ಹರೀಶ್ರು, ಇನ್ನೊಂದು ಹರೀಶ್ ಆಚಾರ್ಯರು. ಅವರಿಬ್ಬರು ಕೂಡ ವೇದಿಕೆ ಬರಬೇಕು, ಡಬಲ್ ಹರೀಶ್ರು ವೇದಿಕೆಗೆ ಬರಬೇಕು ಅಂತ ಕೇಳ್ತೇನೆ. ಹಿರ್ಗಾನ ಗ್ರಾಮ ಪಂಚಾಯತದ ಮಾಜಿ ಅಧ್ಯಕ್ಷರು ನಮ್ಮ ಸಂತೋಷ್ ಶೆಟ್ಟರು ಅವರು ಕೂಡ ವೇದಿಕೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಕಾರ್ಯಕ್ರಮದ ಕೇಂದ್ರ ಬಿಂದು ಭಾಳಷ್ಟು ಖುಷಿ ಕೊಡುವ ಒಂದು ವಿಚಾರವನ್ನು ರಾಜ್ಯ ಮಟ್ಟದಲ್ಲಿ ಪಡೆದ ಬಾಲಕಿ ರಿಷಿಕಾ ಕುಂದೇಶ್ವರ ಹಾಗೂ ಅವರ ತಂದೆ ಜಿತೇಂದ್ರ ಕುಂದೇಶ್ವರ ಇವರು ಕೂಡ ವೇದಿಕೆ ಬರಬೇಕು ಅಂತ ಕೇಳ್ತೇನೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಗೂ ಕೂಡ ನಾನೇ ಸ್ವಾಗತ ಮಾಡ್ತೇನೆ. ಇನ್ನೊಂದು ವಿಚಾರ ಏನಂದರೆ, ಕಾರ್ಕಳದಲ್ಲಿ ಬಹಳಷ್ಟು ವರ್ಷಗಳ ಕಾಲ ಅಂದರೆ ಎರಡು ಸಾವಿರದ ಎರಡನೇ ಎರಡನೇ ಇಸ್ವಿಯಿಂದ ಜಿತೇಂದ್ರ ಕುಂದೇಶ್ವರ ಕಾರ್ಕಳದಲ್ಲಿ ಓರ್ವ ಪತ್ರಕರ್ತನಾಗಿ ಸೇವೆ ಸಲ್ಲಿಸಿದರು. ನನಗೂ ಅವರಿಗೂ ಒಂದು ಹಂತದಲ್ಲಿ ಸ್ಪರ್ಧೆ ಇತ್ತು. ಯಾವ ರೀತಿಯ ಸ್ಪರ್ಧೆ ಕೇಳಿದರೆ ಅದು ನಕ್ಸಲ್ ಸ್ಪರ್ಧೆ. ಯಾ ನಕ್ಸಲ್ನ ಅವ್ರು ಮುಟ್ಟೋದು ಮೊದಲು ಅಥವಾ ನಾನು ಮುಟ್ಟೋದು ಅಂತ. ನಮ್ಮದು ಯಾವತ್ತೂ ಕೂಡ ನಾವು ಎಲ್ಲೂ ಕೂಡ ದುಡ್ಡಿಗೆ ಕೈ ಚಾಚಿದವರಲ್ಲ. ಓರ್ವ ಪತ್ರಿಕಾ ಜೀವನದಲ್ಲಿ ಯಾರಿಗೂ ಕೂಡ ಯಾರಿಗೂ ಕೂಡ ಯಾವುದೇ ಡೀಲನ್ನು ಕೂಡ ಮಾಡದೆ, ಅಂದರೆ ಈಗಿನ ಕಾಲಘಟ್ಟದಲ್ಲಿ ಡೀಲ್ ಹೇಳುವ ಒಂದು ಶಬ್ದ ಬರುತ್ತೆ, ಅದು ಯಾವುದೇ ಡೀಲ್ ಮಾಡದೆ ಎಲ್ಲೂ ಕೂಡ ನಮ್ಮ ಪ್ರಾಮಾಣಿಕತೆಯನ್ನು ಬಲಿ ಕೊಡದೆ ಜೀವವನ್ನು ಪಣಕ್ಕಿಟ್ಟು ಕೂಡ ನಾವು ನಕ್ಸಲ್ ವರದಿ ಮಾಡಿದ್ದೇವೆ. ಕಾಡು ಮೇಡುಗಳಲ್ಲಿ ಕೂಡ ಅಲ್ದಾಡಿದ್ದೇವೆ. ಇದಕ್ಕೆ ಅವ್ರಿಗೂ ಗೊತ್ತಿದೆ ನಾನು ಅಲ್ದಾಡಿದ್ದು, ಅವರು ಅಲ್ದಾಡಿದ್ದು ನನಗೂ ಗೊತ್ತಿದೆ. ಅವರಿಗೂ ಒಂದು ಸ ಒಂದು ಬಾರಿ ಜೀವಕ್ಕೆ ಕಂಟಕ ಬರುವ ಒಂದು ಘಟನೆ ನಡೆದಿತ್ತು, ಅದು ಈಗ ಉಲ್ಲೇಖ ಬೇಡ. ಅದನ್ನು ಕೂಡ ನಾವು ಆ ಕಾಲಘಟ್ಟದಲ್ಲಿ ನಾವು ತಪ್ಪಿಸಿದ್ದೇವೆ. ನಾನು ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿರುವಾಗ ಅದನ್ನು ಕೂಡ ನಾನು ನಿಭಾಯಿಸಿದ್ದೇನೆ. ಅವರು ಕಾರ್ಯದರ್ಶಿ ಆಗಿದ್ದರು ಆ ಸಂದರ್ಭದಲ್ಲಿ. ಇಂತಹ ಹಲವಾರು ವಿಚಾರಗಳಿವೆ. ಯಾಕಂದರೆ ಪತ್ರಿಕಾ ಕ್ಷೇತ್ರ ಹೇಳುವಂಥದ್ದು ಭಾರಿ ಪ್ರಾಮಾಣಿಕ ಕ್ಷೇತ್ರ ನಾನು ತಿಳ್ಕೊಂಡ ಮಟ್ಟಿಗೆ. ನಾನು ಸೇನೆಗೆ ಸೇವೆ ಸಲ್ಲಿಸಬೇಕು ಅಂತ ಹೋದವ, ಆದರೆ ಕೊನೆಯ ಕಾಲಘಟ್ಟದಲ್ಲಿ ಮನೆಯಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು, ನಾನು ಹಿಂದೆ ಬಂದು ನಾನು ಪತ್ರಿಕಾ ರಂಗಕ್ಕೆ ಬಂದೆ. ನಾವು ಇವತ್ತಿಗೂ ಕೂಡ ನಂಬೋದು, ಯಾಕಂದರೆ ಪತ್ರಿಕಾ ರಂಗ ಹೇಳುವಂಥದ್ದು ಶ್ರೇಷ್ಠ ಹೇಳುವಂಥದ್ದು. ವ್ಯವಸ್ಥೆಯಲ್ಲಿ ಮಾಧ್ಯಮ, ಮಾಧ್ಯಮ ಅಂದರೆ ವ್ಯವಸ್ಥೆಯ ಮಧ್ಯಮ ಅಂತ ಹೇಳ್ತೇವೆ. ವ್ಯವಸ್ಥೆಯನ್ನು ಎಲ್ಲಿ ಸುಧಾರಣೆ ಮಾಡುವಂಥದ್ದು ಅಂತ ತಮಗೆ ಗೊತ್ತಿರ್ಬೋದು. ನಾರದ ಅವರ ಕತೆ ಗೊತ್ತಿರ್ಬೋದು. ನಾರದರು ಎಲ್ಲಿ ಸರಿ ಮಾಡಬೇಕು, ಅಲ್ಲಿ ಆ ವ್ಯವಸ್ಥೆಯನ್ನು ಹೇಗೆ ಸರಿ ಮಾಡ್ತಾ ಇದ್ರು ಹೇಳುವಂಥ ಒಂದು ತಮಗೆ ಗೊತ್ತಿದೆ. ಅದೇ ರೀತಿ ಪತ್ರಕರ್ತ ಕೂಡ ಸಮಾಜದಲ್ಲಿ ಒಬ್ಬ ಶ್ರೇಷ್ಠ ವ್ಯಕ್ತಿಯಾಗಿ ನಿಲ್ತಾನೆ ಹೇಳುವ ಒಂದು ಮಹತ್ತರವಾದ ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತು ಈ ಫೀಲ್ಡಲ್ಲಿದ್ದೇವೆ. ಅಂತಹ ಒಂದು ಜಿತೇಂದ್ರ ಕುಂದೇಶ್ವರರು ಅವರ ಪುತ್ರಿ ಇವತ್ತು ರಾಜ್ಯ ಮಟ್ಟದಲ್ಲಿ ಡ್ರಾಮಾ ಜೂನಿಯರ್ಸಲ್ಲಿ ಪ್ರಥಮವಾಗಿ ವಿಜೇತರಾಗಿರುವುದು ನಮಗೆಲ್ಲರಿಗೂ ಕೂಡ ಸಂತಸ ತಂದಿದೆ. ಈ ವಿಚಾರದ ಬಗ್ಗೆ ಇವತ್ತು ನಮ್ಮ ಹರೀಶ್ರು ಭಾಳಷ್ಟು ಮಾತಾಡುವ ನಮ್ಮ ಆತ್ಮೀಯ ಹರೀಶ್ರು, ಮಧುರ ಹರೀಶ್ರು ಅವರು ಒಂದೆರಡು ಅಭಿಪ್ರಾಯಗಳನ್ನು ತಿಳಿಸಬೇಕು.
ವೇದಿಕೆ ಮೇಲೆ ಇರುವಂತಹ ಹಿರಿಯರಾದ ತಾಯಿಗೆ ವಂದಿಸುತ್ತಾ ನನ್ನ ಆತ್ಮೀಯ ಮಿತ್ರ ಪ್ರಸಾದ್ ಕಾಮತ್ ಹಾಗೂ ಸ್ಥಳೀಯ ಪಂಚಾಯತ್ನ ಅಧ್ಯಕ್ಷರಾದಂಥ ಸಂತೋಷ್ ಶೆಟ್ಟಿ, ನನ್ನ ಸ್ನೇಹಿತ ಹರೀಶ್ ಹಾಗೂ ಇವತ್ತಿನ ಕೇಂದ್ರ ಬಿಂದು ರಿಷಿಕಾ ಕುಂದೇಶ್ವರ್ ಹಾಗೂ ನಮ್ಮ ಎಲ್ಲ ಕಾರ್ಕಳ ಟೈಗರ್ಸಿನ ನನ್ನ ಆತ್ಮೀಯ ಸಹೋದರರೇ ಹಾಗೂ ಇಲ್ಲಿರುವ ನಿರಂತಹ ಎಲ್ಲ ತಾಯಂದ್ರಿಗೂ ನನ್ನ ಶ್ರದ್ಧಾಪೂರ್ವಕ ನಮಸ್ಕಾರಗಳು. ಇವತ್ತು ವಿಶೇಷವಾಗಿ G T V Kannada Zee ಕನ್ನಡದ ಐದನೇ ಆವರ್ತಿಯ ಸೀಸನ್ ಫೈವ್ ಇದರಲ್ಲಿ ರಿಷಿಕಾ ಕುಂದೇಶ್ವರರವರು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ನಮಗೆ ಬಹಳ ಹೆಮ್ಮೆಯ ವಿಷಯ. ಈ ಗ್ರಾಮೀಣ ಭಾಗದಿಂದ ಇಂತಹ ಒಂದು ಪ್ರತಿಭೆ ನಮ್ಮ ಊರಲ್ಲಿ ಇದ್ದಾಳೆ ಅಂತ ಹೇಳುವಂಥದ್ದು ಹೆಮ್ಮೆಯ ಸಂಗತಿ. ಇದನ್ನು ಮನಗಂಡು ನಾವು ಕಾರ್ಕಳ ಟೈಗರ್ಸ್ನವರು ಈ ಗ್ರಾಮೀಣ ಪ್ರತಿಭೆಗೆ ವಿಶೇಷವಾದ ಒಂದು ಸನ್ಮಾನ ಮಾಡಬೇಕು. ಅದು ಎಲ್ಲ ಊರಿನವರು ಗುರುತಿಸಿ ಇಂತಹ ಮಕ್ಕಳನ್ನು ಪ್ರೋತ್ಸಾಹಿಸಿ ಮುಂದೆ ತರುವಂತಹದ್ದು ಜವಾಬ್ದಾರಿ ನಮ್ಮೆಲ್ಲರಿದ್ದು. ಹಾಗಾಗಿ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಟಾ ಕಾರ್ಕಳ ಟೈಗರ್ಸ್ ವತಿಯಿಂದ ನಮ್ಮ ಪ್ರಸಾದರೊಂದು ಪ್ರಸ್ತಾಪ ಮಾಡಿದರು. ಹೀಗೆ ಹೀಗೆ ಆ ಮಗು ಆ ಮಗಳು ಈ ಥರ ಒಂದು ಪ್ರತಿಭೆಯನ್ನು ಗುರುತಿಸಿಕೊಂಡು ನಾವು ಅವಳಿಗೆ ಸನ್ಮಾನ ಮಾಡಬೇಕು. ಹಾಗಾಗಿ ನಾವೆಲ್ಲ ಸೇರಿಕೊಂಡು ಇವತ್ತು ಇವತ್ತಿನ ದಿವಸ ಸಹ ವಿಶೇಷವಾಗಿ ಆ ಮಗುವನ್ನು ಒಂದು ನಮ್ಮ ಈ ಕಾರ್ಕಳ ಟೈಗರ್ಸ್ ವತಿಯಿಂದ ಸನ್ಮಾನಿಸಿ ಮುಂದೆ ಅವಳ ಜೀವನದ ಭವಿಷ್ಯ ಒಳ್ಳೆಯ ರೀತಿಯಲ್ಲಿ ಸಾಗಬೇಕು. ನಾನು ಇಲ್ಲಿ ಬಂದಾಗ ವಿಶೇಷವಾಗಿ ನೋಡಿದ್ದು ಅಭಯನೇ ಈಶ್ವರನಿದ್ದಿರಬೇಕು, ಸನ್ನಿಧಾನದಲ್ಲಿ ಇದ್ದರೆ ಅದರ ಪೂಜೆಯನ್ನು ಮಾಡಿಕೊಂಡು ನಿಮ್ಮ ಮನೆತನದವರು ಒಳ್ಳೆಯ ಒಂದು ಒಂದು ನಿಮ್ಮನ್ನು ಗುರುತಿಸಿಕೊಂಡಿದ್ದಾರೆ ಆ ದೇವರು. ಜಿತೇಂದ್ರ ಕುಂದೇಶ್ವರರು ಕುಂದೇಶ್ವರ್ ಅಂತ ಅಂತ ಹೆಸರು ಹೇಳುವಾಗ ನಮಗೆ ಜಿತೇಂದ್ರ ಇದ್ದೇ ಹೆಸರು ಬರುವುದು. ಮಾಧ್ಯಮದಲ್ಲಿ ತುಂಬ ಹೆಸರು ಗಳಿಸಿ ಮಾಡಿರಿ. ಹಾಗಾಗಿ ನಿಮ್ಮ ಮಗಳು ಸಹ ದೇವರು ಒಳ್ಳೆಯ ಆಶೀರ್ವಾದ ಕೊಟ್ಟಿದ್ದಾರೆ. ಮುಂದೆ ಸುಸಂಸ್ಕೃತವಾದ ಜೀವನ ಅವಳಲ್ಲಿ ಲಭಿಸಲಿ, ಎಲ್ಲ ಮಕ್ಕಳಿಗೆ ಒಂದು ಆದರ್ಶವಾಗಿರುವಂತಹ ಅವಳ ಜೀವನ ನಡೆ ಇರಬೇಕಂತ ಹೇಳುವಂತಹ ನಾನು ಈ ಸನ್ನಿಧಾನದಲ್ಲಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ತಿದ್ದೇನೆ. ಹಾಗೆ ನಮ್ಮ ಇಡೀ ಕಾರ್ಕಳ ಟೈಗರ್ಸ್ ವತಿಯಿಂದ ಅವಳಿಗೆ ವಿಶೇಷವಾದ ನಾವು ಶುಭವನ್ನು ಹಾರೈಸ್ತಾ ಇದ್ದೇವೆ. ಮುಂದಿನ ಜೀವನ ಅವಳ ಉಜ್ವಲವಾಗಿ ಆಗಲಿ. ಅವಳ ಮುಂದಿನ ಕ್ಷೇತ್ರ ಯಾವುದು ಶಿಕ್ಷಣ ಕ್ಷೇತ್ರವಾಗಲಿ, ಬೇರೆ ಆ್ಯಕ್ಟಿವಿಟೀಸ್ ಆಗಲಿ, ಯಾವುದರಲ್ಲಿ ಒಳ್ಳೆಯ ಭವಿಷ್ಯ ಅವಳಿಗೆ ಸಿಗಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತಾ ನಮ್ಮ ಎಲ್ಲ ಟೈಗರ್ಸ್, ನಾವೆಲ್ಲ ಬರಲಿಲ್ಲ ಇವತ್ತು, ನಮ್ಮ ಎಲ್ಲ ಕಾರ್ಕಳ ಟೈಗರ್ಸ್ ವತಿಯಿಂದ ಅವಳಿಗೆ ಮತ ಮಗದೊಮ್ಮೆ ಶುಭ ಹಾರೈಸಿ ಮುಂದಿನ ಜೀವನ ಒಳ್ಳೆ ರೀತಿಯಲ್ಲಿ ನಡೆಯಲಿ ಅಂತ ಹೇಳಿ ಕೇಳಿ.
ಕಾರ್ಕಳದಲ್ಲಿ ಪರಿಣಾಮಕಾರಿ ವ್ಯವಸ್ಥೆ ಬಹಳಷ್ಟು ಕಳೆದ ಜನಸಂಘದ ಕಾಲಘಟ್ಟದಿಂದ ಕೂಡ ಪರಿಣಾಮಕಾರಿ ವ್ಯವಸ್ಥೆಯ ವ್ಯಕ್ತಿ ಯಾರು ಕೇಳಿದರೆ ಅದು ಬೋಳ ಪ್ರಭಾಕರ್ ಕಾಮತ್ರು. ಬೋಳ ಪ್ರಭಾಕರ್ ಕಾಮತ್ರು ಹೇಳುವಂಥದ್ದು ಹೇಳುವ ವ್ಯಕ್ತಿ ಕಾರ್ಕಳದಲ್ಲಿ ರಾಜಕೀಯ ಒಂದು ಚಿಂತನೆ ಮಹತ್ತರ ಉದ್ದೇಶವನ್ನು ಇಟ್ಕೊಂಡಿರೋ ವ್ಯಕ್ತಿ. ಅವರ ಪುತ್ರರು, ಸಣ್ಣ ಪುತ್ರ ನಮ್ಮ ಬೋಳ ಪ್ರಶಾಂತ್ ಕಾಮತ್ರು, ಅವರು ಕಾರ್ಕಳ ಟೈಗರ್ಸ್ ಹೇಳುವ ಒಂದು ಸಂಘಟನೆಯನ್ನು ಹಲವಾರು ತಿಂಗಳುಗಳ ಹಿಂದೆ ಆ ಕಲ್ಪನೆ ಇಟ್ಕೊಂಡು ಹುಟ್ಟು ಹಾಕಿದರು. ಅದರ ಆ ಚಿಂತನೆ ಒಂದೇ, ಯಾಕಂದರೆ ಗ್ರಾಮೀಣ ಮಟ್ಟಕ್ಕೆ ಒಂದು ಏನು ಸಹಕಾರ ಇದೆ ತಲುಪಬೇಕು ಅಂತ. ಎಲ್ಲಿ ಏನೆಲ್ಲ ಎಮರ್ಜೆನ್ಸಿ ಅಂದರೆ ಕಳೆದ ಸಲ ನಾ ಕೊರೋನಾ ಸಂದರ್ಭದಲ್ಲಿ ಆಗ ಸ್ವಯಂ ಟೈಮ್ಸ್ನಲ್ಲಿ ನಾವು ಎಮರ್ಜೆನ್ಸಿ ವೆಹಿಕಲ್ ಅಂತ ಹಾಕಿದ್ದೆವು. ನಾವು ಎಲ್ಲೆಲ್ಲಿ ಆಸ್ಪತ್ರೆಯಿಂದ ಹೊರಗೆ ಮನೆಗೆ ಹೋಗಲಿಕ್ಕೆ ವ್ಯವಸ್ಥೆಗಳಿಲ್ಲ ಅವರನ್ನು ಕರ್ಕೊಂಡೋಗಿ ಮನೆಗೆ ಬಿಟ್ಟಿದ್ದೆವು ಆ ರೋಗ ಪೀಡಿತರಾಗಿ ಹೊರಗೆ ಬಂದಾಗ. ಅದಕ್ಕೆಲ್ಲ ಕೂಡ ಪ್ರಧಾನ ವ್ಯಕ್ತಿ ನಮಗೆ ಸಹಕಾರ ಕೊಟ್ಟದ್ದು ಯಾರು ಕೇಳಿದ್ರೆ ಬೋಳ ಪ್ರಶಾಂತ್ ಕಾಮತ್. ಅದು ಅವರೇ, ಅವರ ಮುಖಾಂತರವೇ ನಡೆದದ್ದು. ಅದನ್ನು ಮುನ್ನಡೆಸಿದ್ದು ಮಾತ್ರ ನಾವು ಅಷ್ಟೇ, ಅವರೇ ಅದರ ಪ್ರೇರಕ ಶಕ್ತಿ. ಈಗ ಇದು ಈ ಕಾರ್ಕಳ ಟೈಗರ್ಸ್ ಮುಖಾಂತರ ಅವರು ಕಾರ್ಕಳದ ಪ್ರತಿ ಕಡೆಯೂ ಕೂಡ ಜನರಿಗೆ ಸೇವೆ ಸಿಗಬೇಕು ಹೇಳುವ ಉದ್ದೇಶದಿಂದ ಇಟ್ಕೊಂಡಿದ್ದಾರೆ, ಈ ಉದ್ದೇಶ ಇಟ್ಕೊಂಡಿದ್ದಾರೆ. ಆದರೆ ಈಗ ಸಾಮಾಜಿಕ ಚಿಂತನೆ ಮಾಡ್ತಾ ಮಾಡ್ತಾ ಹೋದಾಗೆ ರಾಜಕೀಯ ವ್ಯವಸ್ಥೆಗಳಲ್ಲಿ ಒಂದಷ್ಟು ಗೊಂದಲಗಳಾಗತ್ತೆ. ಯಾಕಂದರೆ ಅದೇನು ಹಾಗೇನು ಹೀಗೆ ಅಂತ ಯಾವ ಚಿಂತನೆಗಳು ಕೂಡ ಇಲ್ಲ. ಬರೀ ಶೇ ಸಮಾಜವನ್ನು ಏನು ಸಮಾಜದಲ್ಲಿ ಅಶಕ್ತರ ಕಡೆಗೆ ನಾವು ಸಹಕಾರ ಕೊಡಬೇಕು ಹೇಳುವ ಒಂದು ಮಹತ್ತರ ಕಲ್ಪನೆ ಬೋಳ ಪ್ರಶಾಂತ್ ಕಾಮತ್ರದ್ದು. ಇವತ್ತು ಈ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಈಗ ನಮ್ಮ ಈ ಬಗ್ಗೆ ಈಗ ರಿಷಿಕಾನ ಬಗ್ಗೆ ಇದೇ ಊರಿನವರು ನಮ್ಮ ಹಿರ್ಗಾನ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಸಂತೋಷ್ ಶೆಟ್ಟರು ಎಲ್ಲರೊಟ್ಟಿಗೆ ಕೂಡ ಆತ್ಮೀಯರಾಗಿರುವವರು, ಅವರೊಂದೆರಡು ಮಾತಾಡಬೇಕು.
ಜೀ ಕನ್ನಡ ವಾಹಿನಿಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡು ಇವತ್ತು ಟೈಗರ್ಸ್ ವತಿಯಿಂದ ಸನ್ಮಾನಿಸಲ್ಪಡುವಂಥ ರಿಷಿಕಾ ಕುಂದೇಶ್ವರರವರೇ, ತಾಯಿ ಗೀತಾ ಗಂಗಾ ಭಟ್ರವರೇ ಹಾಗೂ ಟೈಗರ್ಸ್ ತಂಡದ ಮುಖ್ಯಸ್ಥರಾದಂಥ ಪ್ರಶಾಂತ್ ಕಾಮತ್ರೆ, ನಮ್ಮ ಆತ್ಮೀಯರಾದಂಥ ಹರಿ ಹರಿ ಹರೀಶ್ ನಾಯ್ಕ್ರವರೇ ಹಾಗೂ ಇನ್ನು ಇನ್ನೊಬ್ಬರು ಹರೀಶ್ ಹರೀಶ್ ಆಚಾರ್ಯವರೇ ಹಾಗೂ ಎಲ್ಲ ಟೈಗರ್ಸ್ ತಂಡದ ಸದಸ್ಯರೇ, ನಮಗೆ ಈ ಒಂದು ವೇದಿಕೆ ವೇದಿಕೆಯಲ್ಲಿ ಭಾಗವಹಿಸೋದೇ ಒಂದು ಸಂತೋಷ. ಯಾಕಂತ ಹೇಳಿದರೆ ನಾವೆಲ್ಲ ಎಲ್ಲೆಲ್ಲೋ ಒಂದು ಟಿ ವಿ ಮಾಧ್ಯ ಮಾಧ್ಯಮದ ಮುಖಾಂತರ ವಿನ್ನರ್ಸ್ ಆದವ್ರನ್ನು ನಾವು ಟಿ ವಿಯಲ್ಲಿ ನೋಡ್ತಾ ಇದ್ವಿ. ಆದರೆ ಇವತ್ತು ನಮ್ಮ ಭಾಗ್ಯ ಏನಂತ ಹೇಳಿದರೆ, ನಮ್ಮೂರಿನ ಒಂದು ಮಗು ಇವತ್ತು ಜೀ ಕನ್ನಡದಲ್ಲಿ ವಿನ್ನರ್ಸ್ ಆಗಿ ಇವತ್ತು ಊರಿಗೆ ಬಂದಾಗ ಇದಕ್ಕಿಂತ ಸಂತೋಷ ಇನ್ನೊಂದಿಲ್ಲ. ಯಾಕಂತ ಹೇಳಿದರೆ ಒಂದು ಪ್ರತಿಭೆ ಎಲ್ಲರಲ್ಲೂ ಇರ್ತದೆ, ಅದು ಪ್ರತಿಭೆಗೆ ಅವಕಾಶಗಳು ಸಿಗುವುದಿಲ್ಲ. ಆದರೆ ಇವತ್ತು ಜಿತೇಂದ್ರ ಕುಂದೇಶ್ವರವರು ತನ್ನ ಮಗಳನ್ನು ಅವಳ ಪ್ರತಿಭೆಯನ್ನು ಹುಡುಕಿ ಅವಳಿಗೆ ಬೇಕಾದಂಥ ವೇದಿಕೆಯನ್ನು ಕಲ್ಪಿಸುವಲ್ಲಿ ಅವರಿಗೇನು ಪ್ರೋತ್ಸಾಹ ಕೊಡಬೇಕು ಆ ಎಲ್ಲ ಪ್ರೋತ್ಸಾಹವನ್ನು ಕೊಡ್ತಾ ಎಲ್ಲೆಲ್ಲಿ ಕರ್ಕೊಂಡು ಹೋಗಬೇಕು ಆ ಎಲ್ಲ ಕರ್ಕೊಂಡೋಗಿ ಅದಕ್ಕೆ ಅವಕಾಶವನ್ನು ಮಾಡಿಕೊಡು ಕೊಡುವಲ್ಲಿ ಜಿತೇಂದ್ರ ಕುಂದೇಶ್ವರವರು ಪ್ರಥಮ ಪಾತ್ರವನ್ನು ವಹಿಸ್ಕೊಂಡಿದ್ರು. ಆದರೆ ಅದಕ್ಕೆ ಪೂರಕವಾಗಿ ಅವರು ಕೂಡ, ಯಾರು ನಮ್ಮ ರಿಷಿಕಾ ಕುಂದೇಶ್ವರವರು ಕೂಡ ತಾನೊಂದು ಸಾಧನೆಯನ್ನು ಮಾಡಬೇಕು ಅನ್ನುವ ಮುಖಾಂತರ ಒಳ್ಳೆಯ ಸಾಧನೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಅಂದರೆ ಇವತ್ತು ಡ್ರಾಮಾ ಜೂನಿಯರ್ನಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಟಿ ವಿ ಮಾಧ್ಯಮದ ಮುಖಾಂತರ ಅಲ್ಲಿ ಕೂಡ ನಮ್ಮ ಕಾರ್ಕಳದ ಹೆಸರನ್ನು ತರುವಲ್ಲಿ ತನ್ನ ಪಾತ್ರವನ್ನು ವಹಿಸುವ ಮುಖಾಂತರ ಒಂದು ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ಒಳ್ಳೆಯ ಉಜ್ವಲ ಭವಿಷ್ಯ ಭವಿಷ್ಯ ಇರಲಿ. ಇನ್ನೂ ಬೇರೆ ಬೇರೆ ಒಂದು ಕ್ಷೇತ್ರಗಳಲ್ಲಿ ತನ್ನ ಹೆಸರನ್ನು ಮೂಡಿ ಬರಲಿ, ಇನ್ನಷ್ಟು ಅವಕಾಶಗಳು ತಮಗೆ ಸಿಗಲಿ ಅನ್ನುವಂಥ ಹಾರೈಕೆಯೊಂದಿಗೆ ಪ್ರಶಾಂತ್ ಕಾಮತ್ರು ಟೈಗರ್ಸ್ ತಂಡ, ನಾವೆಲ್ಲ ಇತ್ತೀಚೆಗೆ ಟೈಗರ್ಸ್ ತಂಡ ಅಂತ ಹೇಳಿ ಕೇಳ್ತಾ ಇರ್ಬೋದು. ಆದರೆ ಅವರು ಟೈಗರ್ಸ್ ತಂಡ ಅನ್ನುವಂಥ ಹೆಸರಿಲ್ಲದೆ ತುಂಬ ಕೆಲಸ ಕಾರ್ಯಗಳನ್ನು ಮಾಡಿದ್ದು ಕೂಡ ನಾವೆಲ್ಲ ಕಾಣ್ತಾ ಇದ್ದೇವೆ. ಟೈಗರ್ಸ್ ತಂಡ ಯಾವುದೇ ಫಲಾಪೇಕ್ಷೆ ಇಲ್ಲದೆ ತನ್ನ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಂಥವರು. ಇತ್ತೀಚಿನ ದಿನಗಳಲ್ಲಿ ನಾನು ಈ ಬೇಸಿಗೆಯಲ್ಲೇ ಕಂಡಿದ್ದೇನೆ, ನಾನು ಕೂಡ ಒಂದೆರಡು ಒಂದೆರಡು ದಿವಸ ಹೋಗಿದ್ದೇನೆ ಒಟ್ಟಿಗೆ. ನೀರಿನ ಹಾಹಾಕಾರ ಇರುವಂಥ ಸಂದರ್ಭದಲ್ಲಿ ಉಚಿತವಾಗಿ ಅದು ಕೂಡ ಮನೆ ಬಾಗಿಲಿಗೆ ತಗೊಂಡೋಗಿ ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದರೆ ಅದು ಪ್ರಶಾಂತ್ ಕಾಮತ್ರವರ ನೇತೃತ್ವದಲ್ಲಿ ಆಗಿರುವಂಥದ್ದು. ಇನ್ನಷ್ಟು ಅವರ ತಂಡಕ್ಕೂ ಕೂಡ, ಟೈಗರ್ಸ್ ತಂಡದಲ್ಲಿಯೂ ಕೂಡ ಇನ್ನಷ್ಟು ಸಮಾಜ ಸೇವೆಯನ್ನು ಇದಕ್ಕಿಂತ ಹೆಚ್ಚಿನ ಮಾಡುವಂಥ ಯೋಗ ಭಾಗ್ಯ ದೇವರು ಅವರಿಗೆ ಕರುಣಿಸಲಿ ಅನ್ನುವಂಥ ಹಾರೈಕೆಯೊಂದಿಗೆ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮೊನ್ನೆ ಕಳೆದ ಒಂದು ತಿಂಗಳ ಹಿಂದೆ ಬಿರು ಬೇಸಿಗಿತ್ತು, ಎಲ್ಲ ಕಡೆ ಕೂಡ ನೀರಿರಲಿಲ್ಲ. ಭಾಳಷ್ಟು ಕಡೆ ಕಾಲೋನಿಗಳಲ್ಲಿ ನೀರಿಲ್ಲದೆ ಜನ ಸಂಕಟ ಪಡ್ತಾ ಇದ್ರು. ಆಗ ಪ್ರಶಾಂತ್ ಕಾಮತ್ರು ಅವರ ಅಭಿಮಾನಿ ಬಳಗ ಏನು ಮಾಡಿತ್ತು ಅಂತ ಕೇಳಿದರೆ, ಎಲ್ಲೆಲ್ಲಿ ನೀರು ಹೋಗ್ತಾ ಇಲ್ಲ ಒಂದು ಲಿಸ್ಟ್ ಮಾಡಿ ಪ್ರತಿ ಮನೆಗೂ ನೀರು ಕೊಡುವ ಒಂದು ವ್ಯವಸ್ಥೆ ಮಾಡಿದೆ. ಕಳೆದ ಇಪ್ಪತ್ತು ದಿನಗಳ ಕಾಲ ಸತತವಾಗಿ ರಾತ್ರಿ ಹಗಲು ಹೋಗ್ಕೊಂಡೋಗಿ ನೀರು ಕೊಟ್ಟಿದ್ದಾರೆ. ಅವರು ರೀಚ್ ಆದ ಮನೆ ಎಷ್ಟು ಕೇಳಿದರೆ ಮೂರು ಸಾವಿರ ಮನೆ, ಮೂರು ಸಾವಿರ ಮನೆಗಳಿಗೆ ನೀರು ಕೊಟ್ಟು ಅವರ ಕಣ್ಣೀರು ಒರೆಸುವ ಒಂದು ಕಾರ್ಯ ಮಾಡಿದ್ದಾರೆ. ಇಂಥ ಒಂದು ಶ್ರೇಷ್ಠ ವ್ಯಕ್ತಿತ್ವ ನಮ್ಮ ಬೋಳ ಪ್ರಶಾಂತ್ ಕಾಮತ್ರದ್ದು. ಇವತ್ತು ಈ ಸನ್ಮಾನ ಕಾರ್ಯಕ್ರಮಕ್ಕೆ ಸತೀಶ್ ಆಚಾರ್ಯರು ಒಂದೆರಡು ಶುಭ ನುಡಿಗಳನ್ನು ಹಾರೈಸಬೇಕು. ಹರೀಶ್ ಆಚಾರ್ಯರು ಹರೀಶ್ ಆಚಾರ್ಯರು ಒಂದೆರಡು ಶುಭ ನುಡಿಗಳನ್ನು ಹಾರೈಸಬೇಕು.
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಹಿರಿಯರಂಥ ಮಾತೆಗೆ ನಮಸ್ಕರಿಸುತ್ತಾ, ಹಾಗೆ ವೇ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಹಾಗೆ ರಿಷಿಕಾ ಇವರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಮುಂಭಾಗದಲ್ಲಿರುವಂಥ ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರ ತಿಳಿಸುತ್ತಾ, ಪ್ರಶಾಂತ್ ಕಾಮತ್ ಬಳಗ ಆಗ ಇವರ ಪ್ರ ಮುಖ್ಯ ಸ್ಥಾನದಲ್ಲಿ ಇರುವಂತಹ ಈ ಕಾರ್ಕಳ ಟೈಗರ್ಸ್ ಈ ಸಂಸ್ಥೆ ಹುಟ್ಟಿಕೊಂಡದ್ದು ಸಮಾಜ ಸೇವೆಗೆ ಅಥವಾ ಎಲ್ಲಿ ಅಶಕ್ತರಿದ್ದಾರೆ ಅವರಿಗೆ ಸಹಕಾರ ನೀಡುವಲ್ಲಿ, ಹಾಗೆ ಬೇರೆ ಬೇರೆ ಸ್ತರಗಳಲ್ಲಿ ಈ ಒಂದು ಸಂಸ್ಥೆ ಎಲ್ಲರ ಜೊತೆಗೂಡಿ ಎಲ್ಲರನ್ನ ಒಟ್ಟು ಸೇರಿಸಿಕೊಂಡು, ಅದು ಹಿರಿಯರಿರ್ಬೋದು ಕಿರಿಯರಿರ್ಬೋದು, ಎಲ್ಲರ ನೇತೃತ್ವದಲ್ಲಿ ತನ್ನ ಸೇವೆಯನ್ನು ಮಾಡ್ತಾ ಬಂದಿದೆ. ಇತ್ತೀಚೆಗೆ ಹುಟ್ಟಿಕೊಂಡ ಸಂಸ್ಥೆ ಆದರೂ ಸಹ ಇದು ಮಹತ್ತರವಾದ ಅತಿ ಹೆಚ್ಚಿನ ಕೆಲಸಗಳನ್ನು ಮಾಡ್ತಾ ಬಂದಿದೆ. ನಾನು ಇನ್ನೊಮ್ಮೆ ಮಗದೊಮ್ಮೆ ಅದನ್ನು ಹೇಳಿದರೆ ಅಷ್ಟೊಂದು ಸೂಕ್ತ ಅಲ್ಲ ಅನ್ನಿಸ್ತದೆ. ಈ ಸಂದರ್ಭದಲ್ಲಿ ಅವರ ಗಮನಕ್ಕೆ ಬಂದದ್ದು ರಿಷಿಕಾ ಇವರು Zee Zee T V Kannada ವಾಹಿನಿಯ Drama Juniors ಈ ಈ ಒಂದು ಕಾಂಪಿಟೇಷನ್ ಈ ಒಂದು ಇದರಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಆ ಒಂದು ಇಡೀ ಅವರ ಕಾರ್ಕಳಕ್ಕೆಲ್ಲ ಇಡೀ ಕರ್ನಾಟಕಕ್ಕೆ ಒಂದು ಹೆಮ್ಮೆ ತರುವಂಥ ಒಂದು ಕೆಲಸವನ್ನು ರಿಷಿಕಾ ಅವರು ಮಾಡಿದ್ದಾರೆ. ಈ ರಿಷಿಕಾ ಅವರ ಸಾಧನೆ ನನಗೆ ಕಾಣ್ತದೆ ಇನ್ನೂ ಇತರ ಮಕ್ಕಳು, ಯುವಕರು, ಯುವತಿಯರು, ಚಿನ್ನ ಮ ಸಣ್ಣ ಮಕ್ಕಳಿಗೆ ಇವಳ ಒಂದು ಸಾಧನೆ ಪ್ರೇರಣೆಯಾಗಲಿ. ಹಾಗೆ ಅವರನ್ನು ಈ ಸಂದರ್ಭದಲ್ಲಿ ಗುರುತಿಸಿ ಗುರುತಿಸಿದ್ದಾರೆ. ಹಾಗೆ ಆ ಗುರುತಿಸುವ ಮೂಲಕ ಅವಳಿಗೆ ನನಗೆ ಕಾಣುತ್ತೆ ಇನ್ನಷ್ಟು ಜವಾಬ್ದಾರಿ ಹೆಚ್ಚುತ್ತಾ ಇದೆ. ಯಾಕಂತ ನನ್ನನ್ನು ಗುರುತಿಸಿದ್ದಾರೆ, ನಾನು ಇನ್ನಷ್ಟು ಸಾಧನೆ ಮಾಡಬೇಕು, ಇನ್ನಷ್ಟು ನಾನು ಬೆಳಿಬೇಕನ್ನುವ ಒಂದು ಹುಮ್ಮಸ್ಸು ಅವಳಲ್ಲಿ ಖಂಡಿತ ಬರ್ತದೆ. ಹಾಗಾಗಿ ಈ ಒಂದು ಸನ್ಮಾನಿಸುವುದರ ಮೂಲಕ ಅವಳು ಇನ್ನಷ್ಟು ಶಕ್ತಿಯನ್ನು, ಇನ್ನಷ್ಟು ಸಾಧನೆಯನ್ನು ಮಾಡಲಿ ಎಂದು ಕ್ಷೇತ್ರದ ಸನ್ನಿಧಾನದಲ್ಲಿ ನಾನು ಪ್ರಾರ್ಥಿಸುತ್ತಾ, ಹಾಗೆ ಟೈಗರ್ಸ್ ಕಾರ್ಕಳ, ಬೋಳಾ ಪ್ರಶಾಂತ್ ಕಾಮತ್ ಟೈಗರ್ಸ್ ಕಾರ್ಕಳ ಇವರು ಇನ್ನಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕಾರ್ಯಕ್ರಮಗಳನ್ನು ಮಾಡುವುದರ ಜೊತೆಗೆ ಎಲ್ಲರನ್ನ ಸಂಘಟಿಸಿ ಈ ಒಂದು ಕಾರ್ಕಳದಲ್ಲಿ ಒಂದು ಮಾದರಿ ಸಂಸ್ಥೆಯಾಗಿ ಬೆಳೀಲಿ ಅಂತ ನಾನು ಹಾರೈಸುತ್ತಾ ರಿಷಿಕಾ ಅವರಿಗೆ ಮಗದಮ್ಮ ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಪ್ರಶಾಂತ್ ಕಾಮತ್ರು ಅವರು ಕೂತಲ್ಲೇ ಅವರಿಗೆ ಶುಭ ಹಾರೈಸಿದ್ದಾರೆ. ಅವರು ಮಾತಾಡೋದಿಲ್ಲ, ಆದರೆ ಎಲ್ಲ ವ್ಯಕ್ತಿಗಳಿಗೂ ಕೂಡ ಅವರ ಪ್ರೇರಕ ಶಕ್ತಿ. ಅವರು ಅವರು ಮಾತಾಡೋದು ಕಡಿಮೆ, ಕೆಲಸ ಮಾತ್ರ ಜಾಸ್ತಿ ಅವ್ರದ್ದು. ಎಲ್ಲರನ್ನು ಕೂಡ ಎಲ್ರಿಗೂ ಕೂಡ ಪ್ರೋತ್ಸಾಹಿಸಿ ಎಲ್ಲರನ್ನು ಕೂಡ ಒಂದು ನೀವು ನೀವು ಮುಂದೆ ಮುಂದೆ ಬರಬೇಕು ಸಮಾಜದಲ್ಲಿ, ಎಲ್ಲರಂತ ಆಗಬೇಕು ಹೇಳುವ ಒಂದು ಹರಸುವ ಅವರು ಶ್ರೇಷ್ಠ ವ್ಯಕ್ತಿ. ಅವರು ಅಲ್ಲಿ ಅವರಿಗೆ ಶುಭ ಹಾರೈಸಿದ್ದಾರೆ. ಈಗ ನಾವು ರಿಷಿಕಾ ಕುಂದೇಶ್ವರನಿಗೆ ಸನ್ಮಾನ ಮಾಡುವ ಒಂದು ಹೊತ್ತು. ನಮಗೆ ಭಾಳಷ್ಟು ಖುಷಿಯಾಗುತ್ತೆ. ನಾನು ಇನ್ನೊಮ್ಮೆ ಹೇಳ್ತೇನೆ, ಭಾಳಷ್ಟು ಖುಷಿಯಾಗತ್ತೆ. ಯಾಕಂದರೆ ನಮ್ಮ ಕಾರ್ಕಳದ ಬಾಲಕಿ ರಾಜ್ಯ ಮಟ್ಟದಲ್ಲಿ ಬಹಳಷ್ಟು ಸುದ್ದಿ ಮಾಡಿದ ಓರ್ವ ಪ್ರತಿಭಾನ್ವಿತ ಬಾಲಕಿ, ಅದಕ್ಕೂ ಕೂಡ ನಮ್ಮ ಜಿತೇಂದ್ರ ಕುಂದೇಶ್ವರರ ಮಗಳು. ಭಾಳಷ್ಟು ಖುಷಿ ಕೊಡ್ತದೆ ನಮ್ಮ ಕಾರ್ಕಳದ ಬಾಲಿಗೆ ನಾವು ಇವತ್ತು ಸನ್ಮಾನ ಮಾಡುವ ಹೊತ್ತು. ಎಲ್ಲ ನಮ್ಮ ಕಾರ್ಕಳ ಟೈಗರ್ಸ್ ಬಳಗ ಆ ಬಾಲಕಿಯನ್ನು ಸನ್ಮಾನ ಮಾಡಬೇಕು, ಅವಳ ಭವಿಷ್ಯತ್ತಿಗೆ ಶುಭ ಹಾರೈಸಬೇಕು ಅಂತ ಕೇಳ್ಕೊಳ್ತೇನೆ. ದೈಜಿ ವರ್ಲ್ಡ್ ಅಲ್ಲಿ ನಡೆದ ಸ್ಪರ್ಧೆ ಜೂನಿಯರ್ ಸೆಲೆಬ್ರಿಟಿ, ಆಮೇಲೆ ವಿ ಫೋರ್ ಮೀಡಿಯಾದಲ್ಲಿ ನಡೆದ ಸ್ಪರ್ಧೆ ಹಾಡು ನೀ ಹಾಡು, ಇದರಲ್ಲಿ ಕೂಡ ವಿಜೇತರಾದ ನಮ್ಮ ಬಾಲಕಿ ಇವತ್ತು ರಾಜ್ಯ ಮಟ್ಟದ Drama Juniors, ಜೀ ಕನ್ನಡದ ಡ್ರಾಮಾ ಜೂನಿಯರ್ಸಲ್ಲಿ ರಾಜ್ಯ ಮಟ್ಟದ ಸುದ್ದಿಯಾಗಿದ್ದಾರೆ. ಅವರಿಗೆ ನಾವು ಕಾರ್ಕಳ ಟೈಗರ್ಸ್ ವತಿಯಿಂದ, ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ ಕಾರ್ಕಳ ಟೈಗರ್ಸ್ ವತಿಯಿಂದ ಇವತ್ತು ಸನ್ಮಾನ ಮಾಡಲಿಕ್ಕಿದ್ದೇವೆ. ಪ್ರಶಾಂತ್ ಶಾಲ್ ಹಾಕಿ ಫಲಪುಷ್ಪವನ್ನಿತ್ತು ಮೊಮೆಂಟೋ ನೀಡಿ ಅವರನ್ನು ನಾವು ಇವತ್ತು ಅವರ ಭವಿಷ್ಯ ಉಜ್ವಲವಾಗಲಿಕ್ಕೆ ಎಲ್ಲ ಕಾರ್ಕಳ ಟೈಗರ್ಸ್ ಬಳಗ ಅವರಿಗೆ ಶುಭ ಹಾರೈಸ್ತಾ ಇದೆ. ಅವರಿಗೆ ಶುಭವಾಗಲಿ, ಅವರ ಭವಿಷ್ಯತ್ ಉಜ್ವಲವಾಗಲಿ.
ಅಡ್ಡದಿಂದ ತೆಗೀರಿ ಫೋಟೋ,
ಅಡ್ಡ ವಿಡಿಯೋ
ಒಂದು ಫೋಟೋ ತೆಗಿ ಆಯ್ತಾ? ಹಾಗೆ
ಬನ್ನಿ, ಒಂದು ಫೋಟೋ ತೆಗಿ. ಅದಿದೆ. ಇವತ್ತಿನ ಸನ್ಮಾನಿತೆ ಬಾಲಕಿ ರಿಷಿ ರಿಷಿಕಾ ಕುಂದೇಶ್ವರ ನಮ್ಮನ್ನು ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಧರಣಿ ಪದಶರಥ ಸುತರೌ ಧರಣಿ ಪದಶರಥ ಸುತರೌ ತರುಣಿಯರಂ ಸೊಸೆಯರಂ ಕೂಡಿಕೊಳ್ಳುತ್ತ ಬರದೊಳಯೋಧ್ಯಾಪುರಕ್ಕೆ ಬರುತ್ತಿರಲೋ. ಆ ಆ
ಸಹಾಯಕಗಳಿಲ್ಲ.
ಎಲ್ಲರಿಗೂ ನಮಸ್ಕಾರ. ನಾನು ರಿಷಿಕಾ ಕುಂದೇಶ್ವರ. ನನಗೆ ನನ್ನ ಊರಲ್ಲಿ ಸನ್ಮಾನ ಅಂತ ಹೇಳಿದಾಗ ನನಗೆ ತುಂಬ ಖುಷಿಯಾಯಿತು. ಇದಕ್ಕಿಂತ ಮುಂಚೆ ನನ್ನ ಅಜ್ಜಿ ಅಂದರೆ ನನ್ನ ದೊಡ್ಡ ಗಂಗಾ ಆರ್ಭಟ್, ನಾನು ಫಸ್ಟ್ ಟೈಮ್ ವಿನ್ ಆಗಿ ಇಲ್ಲಿಗೆ ಬಂದಾಗ ನನಗೆ welcome ಮಾಡಿ ಸನ್ಮಾನ ಮಾಡಿದರು. ಅದು ಫಸ್ಟ್ ನನಗೆ ನನ್ನ ಊರಲ್ಲಿ, ನನ್ನ ಹುಟ್ಟೂರಲ್ಲಿ ಆದಂತಹ ಸನ್ಮಾನ. ಅದ್ರ ಬಗ್ಗೆ ನನಗೆ ಬಹಳ ಖುಷಿ ಇದೆ. ಅದಾದಮೇಲೆ ಆಗಿದ್ದು ಫಸ್ಟ್ ಅಂದರೆ ಇಂಥ ಒಂದು ದೊಡ್ಡ ಸಂಸ್ಥೆ ನನಗೆ ಫಸ್ಟ್ ಟೈಮ್ ನನ್ನ ಊರಲ್ಲಿ ಸನ್ಮಾನ ಮಾಡಿದೆ. ಅದಕ್ಕೆ ನನಗೆ ತುಂಬ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಎಲ್ಲರಿಗೂ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇಲ್ಲೇ ಹುಟ್ಟಿದ್ದು, ನನ್ನಪ್ಪ ಇಲ್ಲೇ ಹುಟ್ಟಿದ್ದು. ಸೊ ನನಗೆ ಇದೊಂದು ದೊಡ್ಡ ಪ್ರೌಡ್ ಮೂಮೆಂಟ್. ನನ್ನ ಹುಟ್ಟಿದ ಊರಲ್ಲಿ ನನಗೆ ನನ್ನ ದೊಡ್ಡ ಅಂದರೆ ನನ್ನ ಅಜ್ಜಿ ಆದಮೇಲೆ ಇಲ್ಲಿ ಫಸ್ಟ್ ಟೈಮ್ ಇಲ್ಲಿಯ ಸಂಸ್ಥೆಗಳು ನನಗೆ ಎಂಕರೇಜ್ ಮಾಡ್ತಿದೆ. ಇದ್ರ ಬಗ್ಗೆ ತುಂಬ ಖುಷಿ ಇದೆ. ಅಪ್ಪ ಫಸ್ಟ್ ಟೈಗರ್ಸ್ ಬರ್ತಾರೆ ಅಂತ ಹೇಳಿದರು. ಅಯ್ಯೋ ಟೈಗರ್ಸ್ ಬರ್ತಾರ ಅಂತ ಹೆದರಿಕೆ ಆಯಿತು ಫಸ್ಟ್. ಆಮೇಲೆ ಹೇಳಿದರು ಕಾರ್ಕಳ ಟೈಗರ್ಸ್ ಅಂತ. ಅವಾಗ ಖುಷಿ ಆಯಿತು ನನಗೆ ಭಾಳ. ಸೊ ಸನ್ಮಾನ ಮಾಡಿದವರಿಗೆ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಕಾರ್ಕಳ ಟೈಗರ್ಸ್ ಹೇಳುವಂಥದ್ದು ಸಮಾನತೆ, ಮಾನವೀಯತೆ, ಭ್ರಷ್ಟಾಚಾರ ಮುಕ್ತ, ಸನಾತನ ಧರ್ಮ, ಇವೆಲ್ಲ ಮಹತ್ತರ ಸೇವಾ ಮನೋಭಾವ, ಇಂತಹ ಒಂದು ಮಹತ್ತರ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಆರಂಭವಾದ ಒಂದು ಸಂಘಟನೆ. ಇವತ್ತು ಈ ಸಂಘಟನೆಯ ಮೂಲಕ ಇವತ್ತು ಸನ್ಮಾನ ಆಗಿದೆ. ಸನ್ಮಾನಿತ ರಿಷಿಕಾ ಕುಂದೇಶ್ವರಿಗೆ ಅಭಿನಂದನೆಗಳು. ಅವರ ತಂದೆ ಪತ್ರ ಹಿರಿಯ ಪತ್ರಕರ್ತರು ಮತ್ತು ಒಂದು ರೀತಿ ಚಾನಲ್ಗಳಲ್ಲಿ ರಾಜಕೀಯ ಚಿಂತಕರು, ಭಾಳಷ್ಟು ಮಾತಾಡ್ತಾರೆ. ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳಿ.
ಮಾತೆರೆಗ್ಲ ಸೊಲ್ಮೆಲು ಕುಂದೇಶ್ವರ ದೇವರೇನ ಮನಸಾರ ಸುಗಿತೊಂದು ಇನಿ ಎಂಕೊಂಜಿ ಬ ಭಾರಿ ಖುಷಿ ಪೆರ್ಮೆದ ವಿಷಯ ದಾದ ಪಂಡ ಉಂದೇ ನೆಟ್ ಈ ಎದುರುಡು ಯಕ್ಷಗಾನ ಬಯಲಾಟ ಆಟ ಪೂರ ಎನ್ನ ಅಮ್ಮೇರ್ ಗೊಬ್ಬ ಒಂದಿತ್ತು. ಎಂಕುಲು ಬಜಿ ಬಾರಿ ಎಲ್ಲಿ ಎತ್ತ ಆ ಆ ಅಮ್ಮೇರ್ನ ಮಲ್ತಿನ ಒಂಜಿ ಯಕ್ಷಗಾನ ಇಪ್ಪುಡು ಕಲಾವಿದರ್ನ ಬಲೊಬಿಪ್ಪು ಅವು ಪೂರ ಮಲ್ತಿನೆತ್ತ ಸಂಪೂರ್ಣ ಪುಣ್ಯ ಫಲ ಇನಿತ ದಿನಕ್ಕೆ ಎಂಕ್ಲೆಗ್ ಜೋಕ್ಲೆಗ್ ಜೋಕ್ಲೆರ್ದು ಅರ್ನ ಪುಲ್ಲಿ ರಾಘವೇಂದ್ರ ಭಟ್ರನ ಪುಲ್ಲಿಗೆ ತಿಗದಂದು ಪಂಡ್ರೆ ಎಂಕ್ ಭಾರಿ ಖುಷಿ ಆಪುಂಡು. ಎನ್ನ ಅಮ್ಮ ಎದುರುಡು ಕುಲೊಂದೇರು ಗಂಗಾರ್ ಭಟ್ ಆರ ಅಮ್ಮೇರ್ ಯಕ್ಷ ಒಂದು ನಾಟಕ ಯಕ್ಷಗಾನದ ಡೈರೆಕ್ಷನ್ ಬಂದಾಗ ಅಮ್ಮ ಮ್ಯೂಸಿಕ್ ಪಾಡೊಂದು ಸಂಗೀತ ಮಾಡೋದು ಅಪಗ ನಿಗ್ಲೆ ಪೂರ ಗೊತ್ತಿಪ್ಪಂದು ಅಪಗ ಭಾರಿ ದುಂಬುಡು ಪೊಂಜೋಲೆಗ್ ಅಮ್ಮ ಪೊಂಜೋಲೆಗ್ ಮೂಜೂರ್ದ ಪೊಣ್ಣುಲೆಗ್ ಸುರೂತ ಟೈಮ್ಡು ಆ ಕಾಲೋಡು ಧೈರ್ಯ ದೀದು ನಾಟಕ ಡೈರೆಕ್ಷನ್ ಮಲ್ದಿನ ಎನ್ನ ಎನ್ನ ಅಮ್ಮೇರು ಅಪಗ ಅಪಗ ನಾಟಕ ಡೈರೆಕ್ಷನ್ ಮಲ್ದಿತ್ತಾರೆ. ಬೊಕ ಶೃಂಗೇರಿ ಮೇಳ ಅಪಗ ಭಾರಿ ಏಯ್ಟೀಸ್ ಇಪ್ಪೊಡು ಅಪಗ ಶೃಂಗೇರಿ ಮೇಳದ ಸಂಚಾಲಕರಾದಿತ್ತಾರೆ. ಫೋ ಅವು ಐತ ಪುಣ್ಯನ ದಾದನ ಐತ ಆರು ಅಪಗ ಭಾರಿ ಕಷ್ಟ ಬಿಡ್ದಿತ್ತೇರು. ಭಾರಿ ಕಷ್ಟ ಬಂಡ ಅಪಗ ಮಾತಾರೆಲ್ಲ ಕಷ್ಟ ಮಲ್ಲ ಕಷ್ಟ ಬಿಡ್ದು ಬಂಡ ಬಂಡ ಆ ಐತ ಶ್ರಮತ ಪುಣ್ಯದ ಫಲ ಎಂಕ್ಲೆಗ್ ಜೋಕ್ಲೆಗ್ ಮಾತಾಡಲ. ಎನ್ನ ಪಲ್ಲೆ ರಾಜೇಂದ್ರ ಭಟ್, ಕೃಷ್ಣರಾಜೇಂದ್ರ, ರವೀಂದ್ರ ಭಟ್ ಕುಲ್ದೇರು, ಮಗ ಎನ್ನ ಮೆಗ್ಗೆ ಸುಧೀಂದ್ರೆ ಎಡ್ಬಕ ಸುಜ್ಞೇಂದ್ರ ಬೊಕ ಇಲ್ಲದಾಗ್ಲು ಮಾತ ಕುಲ್ದೇರು. ಮೊಗ್ಲೆನ ಇಲ್ಲದಾಗ್ಲಿನ ಒಂಜಿ ಸಪೋರ್ಟ್ ಇತ್ತದು ಎಂಕ್ಲು ಒಂಜಿ ಒಟ್ಟಿಗೆ ಇಲ್ಲಡಿ ಇತ್ತೆ ಮುರಾಣಿ ಇಂಚಪ್ಪ ಒಂಜಿ ಇಲ್ಲೊಕ್ಕೆಲಾಯ್ನಿ ಇದರ ಇದರ ಈ ಸಮಯ ಮುಟ್ಟ ಎಂಕ್ಲು ಒಟ್ಟಿಗೆ ಒಂಜಿ ಇಲ್ಲಡಿತ್ತ ಇತ್ತ ಜೋಕುಲು ಜಾಸ್ತಿ ಆಯರು ಮಲ್ಲ ಆಯರು ಬಂದ ಆತ ವಿಷಯ. ಅಂಚ ಒಟ್ಟುಗೆ ಇತ್ತಿನ ತಾವ್ರ ಎಂಕ್ಲೆ ಮೂಲು ಈ ಒಂಜಿ ಕಲ್ಚರ್ ತಿಕ್ಕಂಡು ಇಲ್ಲಡು ಇಲ್ಲಡು ಕಲ್ಚರ್ ತಿಕ್ಕಂಡು ಬೊಕ್ಕ ಇಲ್ಲದ ಅಂಚಿಂಚಿ ದೇವಸ್ಥಾನದ ಒಂಜಿ ವಾತಾವರಣ ಪೂಜೆದ ಅಂಚ ಮೂಲು ಅಮ್ಮೇರು ಪೋಡ್ದುಂಬೆ ಮೂಲು ಯಕ್ಷಗಾನ ನಾಟಕ ಪೂರ ಮಲ್ಪೊಂದಿತ್ತ. ಅಂಚ ಈ ಕ್ಷೇತ್ರದ ಎಂಕ್ಲೆಗ್ ಒಂಜಿ ದಾದನ ಆ ಪೂಜೆ ಮಲ್ಪನ ಈ ರಡ್ಡ ಅಶ್ವತ್ಥ ಮರ ಒಂಜಿ ದಾದನ ಭಾರಿ ಒಂಜಿ ಖುಷಿ ಇಡ ಬನ್ನಾಗ ಭಾರಿ ಖುಷಿ. ಮೇರು ಫೋನ್ ಮಲ್ಪನಾಗ ವಸಂತೇರು ಫೋನ್ ಮಲ್ತೇರು ಸನ್ಮಾನ ಮಲ್ಪರ ಉಂಡು ಬಂದು ಐಕ್ ಹುಟ್ಟೂರು ಬರ್ಪಾನ್ ಐಕ್ ಪಂಡೆ ಕಾರ್ಲ ಕುಡ್ಲಾಡಿ ಎಂಕ್ಲು ಬಾಡಿಗೆ ಎನ್ನ ಇಲ್ಲು ಪಂಡ ಹುಟ್ಟೂರು ಪಂಡ ಎಂಕ್ ಕುಂದೇಶ್ವರ ಮೂಲು ಮೂಜೂರು ಎಂಕ್ ಮೂಲ ಇಪ್ಪುನ ಮೂಲ ಅವಲೇ ಎಂಕ್ಲು ಬತ್ತದ ಗೆತ್ತೊನ್ ಬಾ ಎಂಕ್ಲೆಗ್ ಬಂದು ಪಂಡ ದಾಯಿ ಬಂಡ ಬೊಕ್ಕ ಅಲ್ಲಿ ಪುಟ್ಟುದಲ್ಲ ಮೂಲೆ ಒಂಜಿ ವರ್ಷಲ ಮೂಲೆ ಮೂಲೆ ಇತ್ತನ ಅಂಚ ಎಂಕ್ ಮೂಲೆ ಗೆತ್ತೊನ್ ಬಾ ಅಂತ ಅಂತ ಪಂಡ ಪಂಡೆ ಎಂಕ್ ಅಂಚ ಎಂಕ್ ಭಾರಿ ಒಂಜಿ ಖುಷಿ ಆಪುಂಡು. ಮುಖ್ಯವಾದ ಇನಿ ಈ ಒಂಜಿ ಕಾರ್ಯಕ್ರಮ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ ಬೊಕ್ಕ ಕಾರ್ಕಳ ಟೈಗರ್ಸ್ ಪ್ರಶಾಂತ್ ಕಾಮತ್ ಪಂಡ ಎಂಕಾರ್ ಟೈಗರ್ಸ್ ಪಂಡ್ರೆಗೆ ಮನಸ್ಸು ಆರ್ನ ಮನಸ್ಸು ಪೆತ್ತದ ಮನಸ್ಸು ದಲಕ ಭಾರಿ ಎಡ್ಡೆ ಪಂಡ ದಾದಾಂಡ ಪೇರ್ ಎಂಚಿನ ಬೋಡಿತ್ತಲ್ಲ ನಾಲ್ಕು ಜನಕ್ಕೆ ಹೆಲ್ಪ್ ಮಲ್ಪುನಂಚಿತ್ನ ಆ ಮೆದುತರದೆ ಅಂಚಿನ ಆರ್ನ ಬಗ್ಗೆ ಕೇನುಂಡ ಬೊಕ ಕಂಬಳ ಕೋಣದಲ್ಲ ಪ್ರೇಮ ಗಂಡ ಕಂಬಳ ಈ ಕಲ್ಚರ್ ಎಂಚಿನ ಉಂಡಿಪ್ಪು ಐತ ಪೂರ ಬಾರಿ ಪ್ರೇಮ. ಬೇರೆ ಕಾರ್ಕಳ ಟೈಗರ್ಸ್ಲ ಬರ್ಪೇರು ಪಂಡ ಎಂಕ್ ಬಾರಿ ಖುಷಿ. ಅಂಡ್ ಟೈಗರ್ಸ್ ಪಂಡ ನಮ್ಮ ಆ ಟೈಗರ್ಸ್ ಅತ್ತು ಮುಲ್ತ ಕಲ್ಚರ್ ಪಿಲಿ ವೇಷದ ಕಲ್ಚರ್ ಆ ಟೈಗರ್ಸ್ ಅಂಚ ಮಾತ ರೀತಿದ್ಲ ಆ ಸಿನಿಮಾಗ್ಲ ಸಪೋರ್ಟ್ ಕಲಾವಿದರಿಗೆಲ್ಲ ಸಪೋರ್ಟ್ ಮಲ್ಪೇರು. ಬೊಕ್ಕ ಬಾರಿ ಖುಷಿದಾದ ಪಂಡ ಬಾರಿ ಹಸಿದವನಿಗೆ ಹಸಿದವನಿಗೆ ಅನ್ನವನ್ನು ಕೊಡಬೇಕು ಪಂದ್, ಬಾಯಾರಿದವನಿಗೆ ನೀರು ಕೊಡುದು ಶ್ರೇಷ್ಠ ಪಂದ್. ಅಂಚ ಆ ಸುರೂತ ಬೇಲೆನ ಪ್ರಶಾಂತ್ ಕಾಮತ್ ಅಕ್ಲಿನ ಟೀಮ್ ಪೂರ ಮಲ್ಪೇರು ಪಂದಾಂಡ ಒಂದು ಭಾರಿ ಮಲ್ಲ ಪುಣ್ಯದ ಕೆಲಸ. ಎಂಕುಲು ದೇವರನ್ನ ಪೂಜೆ ಮಲ್ಪ ಅವು ಒಂಜಿ ಪುಣ್ಯದ ಕೆಲಸ. ಅಣ್ಣ ನಿಗುಲು ನಿಗುಲೇ ದೇವರ್ಲಕ್ಕ ಯಾನ ಉಡೊಂಜಿ ವಿಷಯ ಪನ್ಪುಂದಾದ ಪಂಡ ಒಂಜಿ ಉತ್ಸವ ಮೂರ್ತಿ ಪುಂಡು ಜನಪ್ರತಿನಿಧಿಲಕ್ಕ ಒಂಜಿ ಲೆಕ್ಕಡು ಒಂಜಿ ಉತ್ಸವ ಮೂರ್ತಿ ಬೇಜಾರು ಪಡೆ ಅತ್ ಪನ್ನಿ ಉತ್ಸವ ಮೂರ್ತಿ ಬಾರಿ ಗೌಜಿ ಗಾಂಡು ಗೌಜಿ ಪೂರ ಇಪ್ಪುಂಡು ಅಗ್ಲೆ ಪೂಜೆ ಪತೊಂದು ಪೋಪೇರು ಮಲ್ಪೇರು ಪೂರ. ಅಂಡ ಉಲೈಡಿತ್ತಿನ ದೇವೆರ್ ಪವರ್ ಪೂರ ಇಪ್ಪುನು ಉಲೈಡ್ದ ದೇವೆರ್ನ ದೇವೆರ್ ಉಲೈದ ದೇವರ್ ಪೂರ ಪವರ್ ಉಲೈಡಿಪ್ಪುಂಡು ಆರ್ ಬೇಲೆ ಪೂರ ಮಲ್ಪುನು ಪ್ರರ ಪರಕೆ ಪೂರ ಪನ್ಪುನು ಆ ದೇವರಿಗೆ. ಅಂಚ ಇನಿ ಜನ ಜನಪ್ರತಿನಿಧಿಗಳ ಉತ್ಸಾಹ ಅಂದಿತ್ತನಲ್ಲ ಅಗ್ಲನ ಬೆರಿಸಾಯ ಉಂತುದು ಅಗ್ಲನ ಉಲೈ ಶಕ್ತಿ ಕೊರ್ಪುನ ಅಂಚಿತ್ತನ ತಾಕತ್ತಿ ಕಾರ್ಲಾಡಿತ್ತನ ಬೋಳ ಪ್ರಭಾಕರ್ ಕಾಮತ್ ಬಕ ಅಗ್ಲನ ಜೋಕ್ಲು ಪ್ರಶಾಂತ್ ಕಾಮತ್ ಅವನ್ ಮುಂದುವರ್ತು ಬರೋಂದುಲ್ಲೇರು. ಅಂಚ ಆ ದೇವೇರು ಸೇವೆ ಮಲ್ಪುನ ಒಂಜಿ ಸಾಕ್ಷಾತ್ ಯಾನ ಆರ್ನ ಸೇವೆಗೆ ಪನ್ಪುನ ಆರ್ನ ಆರ್ನ ಮಲ್ಲ ಜೀವದಾಲ ಒಂದು ಗತ್ತು ಪಾತಿರುಜೇರು ದಾಲ ಅಲ್ಪ ದಾಯ ಪಂಡ ಉತ್ಸವ ಮೂರ್ತಿ ಮಾತ್ರ ತಿರುಗುನು ಉಲಯದ ಮೂರ್ತಿ ಪಾತಿರುಜೇರು ಆಶೀರ್ವಾದ ಮಲ್ಪುನ ಮಾತ್ರ ಅಂಚಿನ ಒಂಜಿ ಸಾಮರ್ಥ್ಯದ ಅಂಚಿನ ಒಂಜಿ ಪ್ರಭಾವ ಇತ್ತನ ಪ್ರಶಾಂತ್ ಕಾಮತಿರು ಅಗ್ಲೆನ ಟೀಮ್ದಾಗ್ಲು ಬೈದೇರು. ಅಂಚ ಅಗ್ಲೆನ ಅಗ್ಲೆ ಅಗ್ಲೆನ ಪೂರ ನನಲ ಎಡ್ಡೆ ಆವಡೆ ಎಂಕ್ಲಂಜಿ ಅರ್ಚಕ ವರ್ಗದ ಕುಟುಂಬದ ನಿಕ್ಲೆಗ್ ಎಂಕ್ಲು ಅರ್ಚಕ ಒಂಜಿ ಏನು ಹಾರೈಕೆ ಹೆಚ್ಚು ಬೊಕ ಆಶೀರ್ವಾದ ಬೊಕ ದೇವರಡ ನಟೋನ್ ಬಾ ಇಂಚಿನೆ ನನ್ನ ಮಿತ್ತಿಗೆ ಕಲಾವಿದರಿಗೆ ಪಾಪದಗ್ಲೆಗ್ ಏರೆಗ ಅಗತ್ಯ ಉಂಡಗ್ಲೆ ಮಾತ್ರ ಅಗತ್ಯ ಇತ್ನಾಗ್ಲೆಗ್ ಒಂಡ ಶೋಭಾಜಿಗತ್ತು ಆ ಮೇರ ಆರು ಯಾನ್ವರ ಲೆತ್ತಿತ್ತೆ ಎಂಕ್ಲೆನ ದೇವಸ್ಥಾನ ನಿಗಳು ಕಾರ್ಯಕ್ರಮ ಬರೋಡು ಪ್ರಶಾಂತ್ ಕಾಮತರ ಅಂದ್ ಐಕ್ ನಾನು ನಾನು ಸ್ಟೇಜಿಗೆಲ್ಲ ಬರುವುದಿಲ್ಲ, ನಾನು ಅದಕ್ಕೆಲ್ಲ ಇನ್ನಿದಾನ ನೀ ಬರುವುದಿಲ್ಲ ಬರುದಿಲ್ಲ ಬನ್ನಿ ನೀ ಅರೇನು ಕುಲ್ಲಾದ ಮೇರು ಕುಲ್ಲಾಯರು ಪಂಡ ಎಂಕ್ ಖುಷಿ ಅಂಡ್ ಎನ್ನ ಮನಸ್ಸು ಎಂದಿತ್ತೆ ಅರೇನು ಒಂಜಿ ಎಂಕ್ಲೆನ ಸ್ಟೇಜ್ ಕುಲ್ಲಾಡು ಒಂದು ಯಾನ ಕುಲ್ಲ ಏನತ್ತ ದೇವರೇ ಕುಲ್ಲಾದನು ಎಂಕ್ಲಲ್ ಪಂಡ ಅವು ಕಾಕ ದೇವರನ್ನ ಒಂಜಿ ಇಷ್ಟ ಇತ್ತು ನಾ ಎಂಕ್ಲೆನ ಎಡ್ಡೆ ಸಂಕಲ್ಪ ಇತ್ತು ನಾ ಒಂದು ಪೂರ ಆಪುಂಡು ಮನ್ಮನೆಕ್ ಒಂದು ಉದಾಹರಣೆ. ಇನಿತ್ತ ದಿನ ಎಂಕ್ಲೆನ ಮೂರುಡು ಸುಮಾರು ಎಂಕ್ಲು ಪೂರ ಮೂಲು ಕ್ರಿಕೆಟ್ ಪೂರ ಗೊಬ್ಬ ಒಂದಿತ್ತ ಪ್ರತಿಭೆಲೆಗ್ ಸುಮಾರು ಸನ್ಮಾನ ಪೂರ ಮಲ್ತ ಮಲ್ಪ ಒಂದಿತ್ತ. ಅಡ್ಬಾಗ ಮೂಲೆ ಇಂಚಿ ಸೈಡ್ ಇಡು ಮಲ್ಲ ವೇದಿಕೆ ಮಲ್ತದ ಯಕ್ಷಗಾನ ಆಟ ಸ್ಪೆಷಲ್ ದಾದಾದ ಉಂಡು ಪರ ಊರ್ದು ಕುಡ್ಲದ ನಾಟಕ ಪೂರ ಕಾಣ್ತದ ಪೂರ ಮಲ್ತೊಂದಿತ್ತ. ಇನಿ ಎಂಕ್ಲೆಗ್ಲ ಒಂಜಿ ಮಲ್ತಿನ ಒಂಚೂರು ಪುಣ್ಯ ಎಂಕ್ಲೆ ಇಲ್ಲದಾಗ್ಲೆ ಪೂರ ಇತ್ತಂಡ ಅಂಚ ಆಲು ಅವಲು ಬತ್ತದ ಜೀ ಕನ್ನಡಡು ಒಂಜಿ ಸಾಧನೆ ಮಲ್ಪಲ ಕಾಂಡ್ ಒಂದು ಪೂರ ಊರ್ದಾಗ್ಲೇನ ಆಶೀರ್ವಾದ, ನಿನ್ನ ನಿಂಗ್ಲೆನಂಚಿತ್ತಿನ ಎಡ್ಡೆ ಮನಸ್ಸಿತ್ನಾಗ್ಲೇನ ಆಶೀರ್ವಾದ, ಬೊಕ ಆಲ್ನ ಶ್ರಮ ಎಂಕ್ಲೆನ ಶ್ರಮ ಒಂದು ಪೂರ ಐನಕ್ಕೆ ಈ ತಿಕ್ಕಂಡ ಅಂಚ ಎಂಕ್ಲೆ ಊರ್ದಾಗ್ಲ ಮಾತೆರೆಗ್ಲ ಯಾನ ಹೃತ್ಪೂರ್ವಕವಾದ ಧನ್ಯವಾದ ಅನ್ಪೆ. ಒಂದು ಎನ್ನ ಹುಟ್ಟೂರುದ ಎಂಕ್ಲ ಮಗಲೆಗ್ ತಿಕ್ಕುನ ಸುರೂತ ಸನ್ಮಾನ. ಬೊಕ ಯಾನ ಮೂಲು ಹೋಸ್ಟ್ ಯಾಪಲ ಒಂದಿಪ್ಪು ಕಾರ್ಯಕ್ರಮಡ್ ಇನಿ ಸುರುತ ಸುರುತ ಸರಿಕ್ ಗೆಸ್ಟ್ಲ ಹೋಸ್ಟ್ಲ ಪೂರ ಯಾನೆ ಅಂಚ ಮಾತೆರೆಗ್ಲ ಇನಿ ಹೃತ್ಪೂರ್ವಕವಾದ ಧನ್ಯವಾದ ಅನ್ಪೆ. ನಮಸ್ಕಾರ ಮಾತೆರೆಗ್ಲ. ಆರ್ ಪಂಡೆ ಮುಕ್ ವಿಶೇಷ ದಾದ ಪಂಡ ಆರ್ ಪಂಡೇರ್ ನಕ್ಸಲ್ ಇಪ್ಪುನಾಗ ಆರ್ ಆರ್ಲ ಬಲ್ತೊಂದಿತ್ತಾರೆ ಯಾನ್ಲ ಬಲ್ತೊಂದಿತ್ತೆ ಅಂದ್ ಅಂಕಲ್ ಇರುವೆರ್ಲ ಒಟ್ಟಿಗೆ ಬಲ್ತೊಂದಿತ್ತನಲ್ಲ ಕೆಲವು ಬೈಕ್ ಆರ್ನ ಪಿರಾಡ್ ಬೈಕ್ ಕೊಲ್ದು ಎಂಕ್ಲೆ ಕಾ ಎಂಕ್ ಕಾರ್ಲ ಮೂಲಿತ್ತನಲ್ಲ ಮೂಲ ಇಲ್ಲಿ ಉಲ್ಲ ಊರಾಂಡಲ್ಲ ಯಾನ್ ಉಡುಪಿಡ್ ಕಲ್ದನು ಬೊಕ ಬೇತೆ ಬೇತೆ ಕೋಟಿಡ್ ಪೂರ ಇತ್ತೆ. ಅಣ್ಣ ಮುಲ್ತ ಆ ಪ್ರತಿ ಕಾರ್ಲದ ಪ್ರತಿ ಹಳ್ಳಿದ ಆರ್ ಬೇತೆ ಊರು ಬತ್ತಿನಾರ ಆರ್ನ ಮುಖಾಂತರ ಯಾನ್ ಇಡೀ ಊರು ಕಾರ್ಲದ ತಿರುಗದೆ. ಬೊಕ ಅಪಗ ಒಂಜಿ ವಿಜಯ ಕರ್ನಾಟಕ ಪತ್ರಿಕೆಡ್ ಎಂಚ ಬೇಲೆ ಮಲ್ಪೋಡು ನಕ್ಸಲಿಪ್ಪು ಗಂಧಕಲ್ಲ ಸಾಗಾಟೆಪ್ಪು ವಾವಾವ ನಮ್ಮ ಒಂದು ಅರಣ್ಯ ಇಲಾಖೆದ ಒಂದು ಪೂರ ಪೂರ ಫ್ರಂಟ್ ಪೇಜ್ ಬರೋಂದಿತ್ತು. ಏತ್ಮಲ್ಲ ಫ್ರಾಡ್ ಪೂರ ಎಂಕ್ಲು ಮೂಲು ನೂದು ಕೋಟಿದ ಫ್ರಾಡ್ ಅಂಚ ಪೂರ ಐಕೋಸ್ಕರ ಏನು ಟ್ರಾನ್ಸ್ಫರ್ ಲಾಯ ಬೇಜಾರಿಜ್ಜಿ ಖುಷಿತ ವಿಷಯ. ಆ ಅಂಚ ಪೂರ ಪೂರ ಮೂಲ ಮಲ್ಪನಾಗ ಆರ್ನ ಸಂಪೂರ್ಣ ಬೆರಿ ಸಹಾಯ ಸಗಾಯ ಎತ್ತಂಡು. ಬೊಕ ಆರು ಅಧ್ಯಕ್ಷರಾದಿಪ್ಪನಾಗ ಯಾನ ಪ್ರಧಾನ ಕಾರ್ಯದರ್ಶಿ ಆದಿತ್ತೆ. ಅಂಚ ಆರ್ನ ಒಟ್ಟುಗುಲ ಬೇಲೆ ಮಲ್ತೆ ಆರು ಈರು ಆರು ಪಾತೆರ್ ಸೀರ್ ಪಾತೆರ್ ಕಮ್ಮಿ ಆತ. ಅವು ಒಂಜಿ ಎಂಚಿನ ಕಾಂಬಿನೇಷನ್ ಪಂಡ ಆರು ಎಡ್ಡೆ ಪಾತಿರ್ವೇರು ಅಂಚನೆ ಬೇಲೆ ಮಲ್ಪಿರು ತುರ್ತು ದುಂಪೋಪೇರು ಇರು ಉಲೈಡೆ ಕುಲೊಂದು ಉಲೈಡೆ ಪಂಡ ಶ್ರೀಮನ್ನಾರಾಯಣಲಕ ಬೇಲೆ ಮಲ್ಪರು. ಅಂಚ ಎಂಕ ಅಂಜಿ ಬಾರಿ ಖುಷಿ ನಿಕ್ಲೆನ ಒಂಜಿ ಜೋಡಿ ಮೀಡಿಯಾಡ್ ನನಾತ್ ಇಂಚನೆ ನಿಕ್ಲೆನ ಸಾಹಸ ಕಾರ್ಲಾಡ್ ಮಾತ್ರ ಅತ್ತ ಇಡೀ ನಮ್ಮ ರಾಜ್ಯಗೂ ಇಂಜಿನ ಇಡೀ ನಾಡಿಗೆ ಹಬ್ಬಡು ಬಂದು ನಾಡಿಗೆ ಪಸರಡು ಬಂದು ಆ ದೇವಡ ನಟ್ಟೊಂದಿನ ರಡಪಾತ್ರ ಮುಗಿಪ. ನಮಸ್ಕಾರ.
ಒಂದು ಇವತ್ತಿನ ಈ ಸುಂದರ ಕ್ಷಣ ಇವತ್ತು ಸನ್ಮಾನ ಕಾರ್ಯಕ್ರಮ, ಎಲ್ಲ ಅತಿಥಿಗಳು ಕೂಡ ಇವತ್ತು ಶುಭ ಹಾರೈಸಿದ್ದಾರೆ. ತಾವೆಲ್ಲರೂ ಕೂಡ ಒಳ್ಳೆ ಮನಸ್ಸಿನಿಂದ ಆ ಬಾಲಕಿಗೆ ಶುಭ ಹಾರೈಸಿದ್ದೀರಿ, ಅವರ ಭವಿಷ್ಯಕ್ಕೆ ಶುಭ ಹಾರೈಕೆ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಈ ವ್ಯವಸ್ಥೆ ಈ ಕಾರ್ಕಳ ಟೈಗರ್ಸ್ನ ಪ್ರೇರಕ ಶಕ್ತಿ, ಅದಕ್ಕಿಂತಲೂ ಒಂದು ಸಜ್ಜನರನ್ನು ಮೇಲೆ ತೋರುವ ಶ್ರೇಷ್ಠ ವ್ಯಕ್ತಿ ಬೋಳ ಪ್ರಶಾಂತ್ ಕಾಮತ್ರಿಗೆ ಈ ಕಾರ್ಕಳ ಟೈಗರ್ಸ್ ಮತ್ತು ಇವತ್ತಿನ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ನಮ್ಮ ಮಧುರ ಹರೀಶ್ರು ಎಲ್ಲ ಈ ಕಾರ್ಕಳ ಟೈಗರ್ಸ್ನಲ್ಲಿ ಏನೆಲ್ಲ ಜನರಿಗೆ ಸೇವೆ ಆಗುತ್ತೆ ಅದರ ಸಂಪೂರ್ಣ ಚಿತ್ರಣ ಮತ್ತು ವಿವರಣೆಯನ್ನು ಅವರು ಕೊಡ್ತಾರೆ. ಮಧುರ ಹರೀಶ್ರು ಅವರು ಕೂಡ ಇವತ್ತು ಶುಭ ಹಾರೈಸಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳು.
ನಮ್ಮ ಈ ಇಲ್ಲಿಯ ಹಿರ್ಗಾನ ಪಂಚಾಯತ್ನ ಮಾಜಿ ಅಧ್ಯಕ್ಷರು, ಅಧ್ಯಕ್ಷರಾಗಿರುವ ಕಾಲಘಟ್ಟದಲ್ಲಿ ಒಂದು ರೀತಿಯ ಜನರಿಗೆ ಸೇವೆ ನೀಡುವ ಮೂಲಕ ಶ್ರೇಷ್ಠ ಸಾಧನೆ ಮಾಡಿದ ನಮ್ಮ ಸಂತೋಷ ಶೆಟ್ಟರು ನಮ್ಮೆಲ್ಲರೂ ಕೂಡ ಮಾರ್ಗದರ್ಶಕರು ಮತ್ತು ಆತ್ಮೀಯರು ಕೂಡ, ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಸಮರ್ಪಿಸ್ತೇನೆ. ಇನ್ನೊಬ್ಬರು ಹರೀಶ್ ಆಚಾರ್ಯರು ಕಾರ್ಕಳದ ಕಾರ್ಕಳದಲ್ಲಿ ಬಹಳಷ್ಟು ಸೇವೆ ನೀಡುವ ಮೂಲಕ ಮನೆ ಮಾತಾಗಿದ್ದಾರೆ, ಅವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಕುಂದೇಶ್ವರರು ನಮ್ಮವರೇ, ಅವರಿಗೇನು ಧನ್ಯವಾದ ಸಲ್ಲಿಸುವಂಥದ್ದೇನು ಅಗತ್ಯ ಇರೋದಿಲ್ಲ. ಯಾಕಂದರೆ ನಾವು ಏನಿದ್ರೂ ಕೂಡ ವ್ಯಕ್ತಿಗಳು ಬೇರೆ ಬೇರೆ ಇದ್ದರೂ ಕೂಡ ಮನಸ್ಸು ಒಂದೇ ರೀತಿ ಇರುತ್ತದೆ. ಆದರೂ ಕೂಡ ಕಾರ್ಯಕ್ರಮಕ್ಕೆ ಪೂರಕವಾಗಿ ಧನ್ಯವಾದ ಸಲ್ಲಿಸಬೇಕು, ಅವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಬಾಲಕಿ ರಿಷಿಕಾ ಕುಂದೇಶ್ವರನ ಭವಿಷ್ಯ ಉದ್ಯ ಉಜ್ವಲವಾಗಲಿ, ಇನ್ನಷ್ಟು ಬೆಳೀಲಿ ಅವರು. ನಾವೆಲ್ಲರೂ ಕೂಡ ಅವ ಅವಳ ಬೆಳವಣಿಗೆಯನ್ನು ನೋಡಿ, ಅವಳ ಭವಿಷ್ಯವನ್ನು ನೋಡಿ ಖುಷಿ ಪಡೋಣ. ಯಾಕಂದರೆ ಒಂದು ಒಳ್ಳೆಯ ಮನಸ್ಸು ನಮ್ಮ ನಮ್ಮ ಎಲ್ಲರದ್ದು ಕೂಡ ಆಗಬೇಕು. ಅವಳ ಹಾಗೆ ಕಾರ್ಕಳದಲ್ಲಿ ಇನ್ನಷ್ಟು ಬಾಲಕಿಯರು ಬಾಲಕರು ಸಾಧನೆ ಮಾಡಲಿ. ಅವರೆಲ್ಲ ಎಲ್ಲರನ್ನೂ ಕೂಡ ಕಾರ್ಕಳ ಟೈಗರ್ಸ್ ಮೂಲಕ ಬೋಳ ಪ್ರಶಾಂತ್ ಕಾಮತ್ರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಸನ್ಮಾನ ಮಾಡೋಣ. ಎಲ್ರಿಗೂ ಶುಭವಾಗಲಿ, ಧನ್ಯವಾದಗಳು.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.